ಬೆಂಗಳೂರಿನಲ್ಲಿ ವೇಗವಾಗಿ ಹೆಚ್ಚುತ್ತಿರುವ ಇವ ಬಳಕೆಯಿಂದಾಗಿ ರಾಜಧಾನಿಯಲ್ಲಿ ಈ ಬಲವಾದ ಉಪಸ್ಥಿತಿಯು ಕರ್ನಾಟಕದಾದ್ಯಂತ ಪ್ರೀಮಿಯಂ ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್ಗಳ ಲಭ್ಯತೆಯನ್ನು ವಿಸ್ತರಿಸುವ ಬ್ರ್ಯಾಂಡ್ನ ಮಹತ್ವಾಕಾಂಕ್ಷೆಯ ಯೋಜನೆಗೆ ಆಧಾರವಾಗಿದೆ ರಾಜಧಾನಿಯ ಹೊರಗೆ ಓಬೆನ್ ಎಲೆಕ್ಟ್ರಿಕ್ ಹುಬ್ಬಳ್ಳಿಯಲ್ಲಿಯೂ ಎರಡು ಶೋರೂಂಗಳನ್ನು ಹೊಂದಿದೆ ಇದು ರಾಜ್ಯದಾದ್ಯಂತ ತನ್ನ ಹೆಜ್ಜೆಗುರುತನ್ನು ಇನ್ನಷ್ಟು ಬಲಪಡಿಸಿದೆ ಅಸರು ಲೇಪಟ್ ಅನುಭವ ಕೇಂದ್ರದಲ್ಲಿ ಇತ್ತೀಚೆಗೆ ಬಿಡುಗಡೆಯಾದ ರೋರೈಸ್ ಸೆಗ್ಮ ಕುರಿತು ನಡೆದ ಮಾಧ್ಯಮ ಅಧಿವೇಶನದಲ್ಲಿ ಮಾತನಾಡಿದ ಒಬೆನ್ ಎಲೆಕ್ಟ್ರಿಕ್ ಸಂಸ್ಥಾಪಕ ಮತ್ತು ಸಿಇಒ ಮಧುಮಿತಾ ಅಗರ್ವಾಲ್ ಅವರು ಕರ್ನಾಟಕ ನಮಗೆ ಕೇವಲ ಒಂದು ಮಾರುಕಟ್ಟೆಯಲ್ಲ ಇದು ನಮ್ಮ ಮನೆ ಇಲ್ಲಿಂದಲೇ ಒಬೆನ್ ಎಲೆಕ್ಟ್ರಿಕ್ನ ಪ್ರಯಾಣ ಪ್ರಾರಂಭವಾಯಿತು ರಾಜ್ಯದ ಗ್ರಾಹಕರಿಂದ ಬಂದ ಉತ್ಸಾಹಭರಿತ ಪ್ರತಿಕ್ರಿಯೆಯು ನಮ್ಮ ವಿಸ್ತರಣೆಯನ್ನು ಇಲ್ಲಿ ವೇಗಗೊಳಿಸಲು ಪ್ರೇರೇಪಿಸಿದೆ ಶೀಘ್ರದಲ್ಲೇ ಪ್ರಾರಂಭವಾಗಲಿರುವ ಹತ್ತು ಹೊಸ ಶೋರೂಂಗಳೊಂದಿಗೆ ಕರ್ನಾಟಕದಾದ್ಯಂತ ಗ್ರಾಹಕರಿಗೆ ನಮ್ಮ ಅತ್ಯುತ್ತಮ ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್ಗಳನ್ನು ತಲುಪಿಸುವ ಗುರಿ ಹೊಂದಿದ್ದೇವೆ ಎಂದರು ಒಂದು ಪಾಯಿಂಟ್ ಇಪ್ಪತ್ತೇಳು ರೂಪೀಸ್ ಲಕ್ಷದ ಪರಿಚಯಾತ್ಮಕ ಬೆಲೆಯಲ್ಲಿ ಪ್ರಾರಂಭವಾಗುವ ಇಸ್ ಸೆಗ್ಮಾ ಸುಧಾರಿತ ಅನುಭವ ಮತ್ತು ಉಪಯುಕ್ತತೆಗಾಗಿ ಪ್ರಮುಖ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಅಪ್ಗ್ರೇಡ್ಗಳನ್ನು ಹೊಂದಿದೆ ಇದು ಮೂರು ಪಾಯಿಂಟ್ ನಾಲ್ಕು ಕೋ ಮತ್ತು ನಾಲ್ಕು ಪಾಯಿಂಟ್ ನಾಲ್ಕು ಕೋ ಎಂಬ ಎರಡು ಬ್ಯಾಟರಿ ಆಯ್ಕೆಗಳಲ್ಲಿ ಲಭ್ಯವಿದೆ ಇದು ಒಂದು ನೂರು ಎಪ್ಪತ್ತೈದು ಕೆಂವರೆಗೆ ಮೈಲೇಜ್ ನೀಡುತ್ತದೆ ಮೂರು ಹೊಂದಾಣಿಕೆಯ ರೈಡ್ ಮೋಡ್ಗಳನ್ನು ಹೊಂದಿದೆ ಈಕೋ ಸೆರಿ ಮತ್ತು ಹ್ಯಾವಕ್ ಮತ್ತು ಗರಿಷ್ಠ ವೇಗ ತೊಂಬತ್ತೈದು ಕೆಂ ಆಗಿದೆ ಒಬೆನ್ ಎಲೆಕ್ಟ್ರಿಕ್ನ ಪೇಟೆಂಟ್ ಪಡೆದ ಲಫ್ ಬ್ಯಾಟರಿ ತಂತ್ರಜ್ಞಾನದಿಂದ ಚಾಲಿತವಾಗಿರುವ ಇದು ಐವತ್ತು ಪರ್ಸೆಂಟ್ ಹೆಚ್ಚಿನ ಶಾಖ ನಿರೋಧಕತೆ ಎರಡು ಜೀವಿತಾವಧಿ ಮತ್ತು ಭಾರತದ ವಿವಿಧ ಹವಾಮಾನಗಳಲ್ಲಿ ಅಪ್ರತಿಮ ವಿಶ್ವಾಸಾರ್ಹತೆಯನ್ನು ನೀಡುತ್ತದೆ ಹೊಸ ಸೇರ್ಪಡೆಗಳಲ್ಲಿ ಇಕ್ಕಟ್ಟಾದ ನಗರ ಪ್ರದೇಶಗಳಲ್ಲಿ ಸುಲಭವಾಗಿ ಓಡಿಸಲು ರಿವರ್ಸ್ ಮೋಡ್ ನ್ಯಾವಿಗೇಷನ್ ಟ್ರಿಪ್ ಮೀಟರ್ ಮತ್ತು ಕರೆಗಳು ಸಂದೇಶಗಳು ಮತ್ತು ಸಂಗೀತಕ್ಕಾಗಿ ನೈಜ ಸಮಯದ ಎಚ್ಚರಿಕೆಗಳೊಂದಿಗೆ ಡ್ಯಾಶ್ಬೋರ್ಡ್ ಇಂಟರಾಕ್ಷನ್ ಅನ್ನು ಹೆಚ್ಚಿಸುವ ಐದು ಇಂಚಿನ ಟೆಫ್ಟ್ ಕಲರ್ ಡಿಸ್ಪ್ಲೇ ದಕ್ಷತಾಶಾಸ್ತ್ರೀಯವಾಗಿ ಮರುವಿನ್ಯಾಸಗೊಳಿಸಲಾದ ಸೀಟ್ ಮತ್ತು ಹೊಸ ಎಲೆಕ್ಟ್ರಿಕ್ ರೆಡ್ ಬಣ್ಣ ಸೇರಿವೆ ಬುಕಿಂಗ್ಗಳು ಎರಡು ರೂಪೀಸ್ ಒಂಬೈನೂರ ತೊಂಬತ್ತೊಂಬತ್ತು ರಿಂದ ಪ್ರಾರಂಭವಾಗುತ್ತವೆ ಆಗಸ್ಟ್ ಹದಿನೈದು ಎರಡು ಸಾವಿರ ಇಪ್ಪತ್ತೈದು ರಿಂದ ವಿತರಣೆಗಳು ನಡೆಯಲಿವೆ ಗ್ರಾಹಕರು ಅಮೆಜಾನ್ ಮೂಲಕವೂ ಇದನ್ನು ಖರೀದಿಸಬಹುದು ತನ್ನ ಗ್ರಾಹಕ ಮೊದಲ ವಿಧಾನಕ್ಕೆ ನಿಜವಾಗಿದ್ದು ಓಬೆನ್ ಎಲೆಕ್ಟ್ರಿಕ್ ಇತ್ತೀಚೆಗೆ ಇಪ್ಪತ್ನಾಲ್ಕು ಡಿವಿಷನ್ ಏಳು ಗ್ರಾಹಕ ಬೆಂಬಲ ಮತ್ತು ವೇಗದ ಸೇವಾ ಪರಿಹಾರವನ್ನು ಪ್ರಾರಂಭಿಸಿದೆ ಇದು ಎಪ್ಪತ್ತೆರಡು ಗಂಟೆಗಳ ಒಳಗೆ ತೊಂಬತ್ತು ಪರ್ಸೆಂಟ್ ಸೇವಾ ಪ್ರಕರಣಗಳನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ ಪ್ರತಿ ಶೋರೂಮ್ ಓಬೆನ್ ಕೇರ್ ಸೇವಾ ಕೇಂದ್ರವನ್ನು ನಡೆಸುತ್ತದೆ ಇದು ಪ್ಲಾಟಿನಮ ಪ್ರಮಾಣೀಕೃತ ತಂತ್ರಜ್ಞರನ್ನು ಹೊಂದಿದ್ದು ಎಲ್ಲಾ ಇನ್ ಹೌಸ್ ಅಭಿವೃದ್ಧಿಪಡಿಸಿದ ಬ್ಯಾಟರಿಗಳು ಮೋಟಾರ್ಗಳು ಮತ್ತು ವಾಹನ ನಿಯಂತ್ರಣ ಘಟಕಗಳಿಗೆ ತಕ್ಷಣದ ಸೇವೆಯನ್ನು ಖಚಿತಪಡಿಸುತ್ತದೆ ಮುಖ್ಯವಾಗಿ ಕಂಪನಿಯು ಬೆಂಗಳೂರಿನಲ್ಲಿ ಮೂರುವರೆ ಎಕರೆ ಇನ್ ಹೌಸ್ ಉತ್ಪಾದನಾ ಸೌಲಭ್ಯವನ್ನು ನಿರ್ವಹಿಸುತ್ತದೆ ವಾರ್ಷಿಕವಾಗಿ ಒಂದು ಲಕ್ಷ ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್ಗಳನ್ನು ಉತ್ಪಾದಿಸುತ್ತದೆ ಕರ್ನಾಟಕದ ಹೊರತಾಗಿ ಓಬೆನ್ ಎಲೆಕ್ಟ್ರಿಕ್ ಪ್ರಸ್ತುತ ದೆಹಲಿ ಪುಣೆ ಜೈಪುರ ಅಮೃತಸರ ಹೈದರಾಬಾದ್ ಮತ್ತು ಲಕ್ನೋ ಸೇರಿದಂತೆ ವಿವಿಧ ನಗರಗಳಲ್ಲಿ ನಲವತ್ತೈದಕ್ಕೂ ಹೆಚ್ಚು ಶೋರೂಂಗಳನ್ನು ನಿರ್ವಹಿಸುತ್ತಿದೆ ಮತ್ತು ಈ ಆರ್ಥಿಕ ವರ್ಷದ ಅಂತ್ಯದ ವೇಳೆಗೆ ರಾಷ್ಟ್ರದಾದ್ಯಂತ ನೂರ ಐವತ್ತು ಶೋರೂಂಗಳು ಮತ್ತು ಸೇವಾ ಕೇಂದ್ರಗಳನ್ನು ಸ್ಥಾಪಿಸುವ ಹಾದಿಯಲ್ಲಿದೆ this is a very big milestone or next milestone that we have achieved, that is uh, bringing the next version of roar easy sigma. and as our promise to our customer to always uh, bringing better experience uh, in uh, improving the experience and having always something new for the consumer, we are coming with that uh, promise. and that is where this roar. Easy Sigma stands uh, a lot of uh, hard work R and D. As you know that Open Electric stands for, you know we are a r and D driven organization. Uh, first, our journey started that let's get the basics right. And what is the basics? The basic is first get the bike acceleration, uh, the technology, the battery technology, safety, the driving experience, sturdiness of the bike that is the basics so that was our first motto that first we get the basics right and now we go to next level getting the technologies so called the uh, tft color display which we have experienced you know kind of uh, for our customer experience we have introduced that is the next uh, level that we are getting into uh, as you have seen that uh, EVs are uh, coming as a connected vehicle. A lot of interaction with the the consumer is having with the bike, right? And real time interaction. And that is what we are introducing this to our own Obel's, uh PFT color display, uh, which is also loaded with a lot of features, smart features, turn by turn the navigation, there is a lot of uh, interactive. Uh, on real time interaction that a consumer is having, alerts are there, call alerts, music alerts, and all. So it makes a lot of fun for the consumer that my bike is high tech, right?